ಸೂರ್ಯವಂಶ ಆದಮೇಲೆ ನಾನೊಂದು ಕಥೆ ಮಾಡಿದೆ ಸರ್, ಅಣ್ಣವರು ವಿಷ್ಣುವರ್ಧನ್ ಇಟ್ಕೊಂಡು ಸಿನಿಮಾ ಮಾಡೋದು ಅಂತ. ಗಾಬರಿ ಆಗ್ತೀರಿ ಕೇಳಿದ್ರೆ ಅದನ್ನ, ಬೆಂಕಿ ಅದು. ಧೈರ್ಯ ಮಾಡಿ ಕಥೆ ಮಾಡಿದೆ. ಇಬ್ಬರು ಕೇಳಿದರು, ಇಷ್ಟನೂ ಪಟ್ಟರು, ಒಪ್ಪಿಗೆ ಕೊಡಲಿಲ್ಲ ನಮಗೆ. ಆ ಕತೆ ಬೇರೆ ಯಾರಿಗೂ ಹೊಂದ್ಕೊಳ್ಳೋದೇ ಇಲ್ಲ. Because ಬರೆಯೋವಾಗ ನಮಗೊಬ್ಬ ನಾಯಕ ನಟ ಇರ್ತಾನಲ್ವ, ಅದರಿಂದ ಈಚೆ ಬರೋಕ್ಕೆ ಸಾಧ್ಯನೇ ಇಲ್ಲ. ಕತೆ ಇನ್ನೂ ಹಾಗೆ ಇದೆ. ಭಾಳ ಸುಂದರವಾದ ಕತೆ, ಭಾಳ ದೊಡ್ಡ ಕತೆ ಅದು. ಹಾಗಾಗಿ ಕೆಲವು ಕತೆಗಳು ಕೆಲವರಿಗೋಸ್ಕರ ಹುಟ್ಕೊಳ್ಳುತ್ತೆ, ಕೆಲವರಿಗೋಸ್ಕರ ಅದೊಂದು ಆಕಾರವನ್ನು ತಗೊಳುತ್ತೆ, ಅದು ಇನ್ನೊಬ್ಬರಿಗೆ ಮಾಡೋಕ್ಕಾಗೋದೇ ಇಲ್ಲ. ಹಾಗಾಗಿ ನಮ್ಮಲ್ಲಿ ಸ್ಟಾರ್ ಹೀರೋಗಳ ಕೊರತೆ ಇದೆ. ಇನ್ನೂ ಒಂದು 10-12 ಜನ ಬೇಕು. ಯಾಕೆಂದರೆ ಚಿತ್ರರಂಗವನ್ನೇ ನಂಬಿ ನಿರ್ಮಾಣ ಮಾಡ್ತಕ್ಕಂಥ ನಿರ್ಮಾಪಕ ಇವತ್ತು ಸಿನಿಮಾ ಮಾಡೋಕ್ಕಾಗ್ತಾ ಇಲ್ಲ. ಅವರು ಸಿನಿಮಾ ನಿರ್ಮಾಣ ಮಾಡಿದ್ರೆ ಮಾತ್ರ ಚಿತ್ರರಂಗದಲ್ಲಿ ಶಿಸ್ತು ಇರುತ್ತೆ, ಒಂದು ಬದ್ಧತೆ ಇರುತ್ತೆ, ಇವೆಲ್ಲ ಇರುತ್ತೆ. ಅವ್ರಿಗೆ ಸಿನಿಮಾ ನಿರ್ಮಾಣ ಮಾಡೋದಕ್ಕೆ ಅವಕಾಶಗಳಾಗಬೇಕು. ಇಲ್ಲದೆ ಹೋದರೆ ಚಿತ್ರರಂಗ ಭೋಜ್ಪುರಿ ಥರ, ಒಂದು ಮರಾಠಿ ಥರ ಆಗೋಗುತ್ತೆ ಅನ್ನೋ ಭಯ ಚಿತ್ರರಂಗದಲ್ಲಿ. ನಾನು 34 ವರ್ಷ ಕೆಲಸ ಮಾಡಿದವನು, ನನಗೆ ಆ ಭಯ ಈಗ ಕಾಡ್ತಾ ಇದೆ.